ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಬಲಿಪಾಡ್ಯಮಿ ಯಾವಾಗಿದೆ ಮತ್ತು ಬಲಿಪಾಡ್ಯಮಿಯನ್ನು ಏಕೆ ನಾವು ಆಚರಣೆಯನ್ನು ಮಾಡ್ತೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ದೀಪಾವಳಿಯ ಸಮಯದಲ್ಲಿ ನೋಡ್ರಿ, ಬಲಿಪಾಡ್ಯಮಿಯನ್ನು ಆಚರಿಸುವಂಥ ಸಂಪ್ರದಾಯ ದಕ್ಷಿಣ ಭಾರತದ ಕಡೆ ಹೆಚ್ಚಾಗಿ ಚಾಲ್ತಿಯಲ್ಲೈತಿ ಮತ್ತು ಅದರ ಜೊತೆಗೆ ಕೆಲವು ಕಡೆ ಮಾಡೇ ಮಾಡ್ತಾರೆ. ಈ ಒಂದು ಬಲಿಪಾಡ್ಯಮಿಯನ್ನು ಅಕ್ಟೋಬರ್ 22ನೇ ತಾರೀಕು ಬುಧವಾರ ಆಚರಣೆಯನ್ನು ಮಾಡಲಾಗತ್ತೆ ನೋಡ್ರಿ. ಬಲಿಪಾಡ್ಯಮಿ ದಿನದ ಮಹತ್ವ ಏನು ಮತ್ತು ಬಲಿ ಚಕ್ರವರ್ತಿ ಮತ್ತು ವಾಮನನ ಒಂದು ಈ ಕತೆ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ನೋಡ್ರಿ. ದೀಪಾವಳಿ ಅಂತಂದರೆ ಏನಂದರೆ ಸಡಗರದ ಹಬ್ಬ ಮತ್ತು ಮನೆಗಳಲ್ಲಿ ದೀಪಗಳನ್ನು ಹಚ್ಚೋದು ಮತ್ತು ನೆನಪುಗಳನ್ನು, ಸಿಹಿ ತಿಂಡಿಗಳ ಒಂದು ನೆನಪುಗಳನ್ನು ಕೂಡ ಇದು ಹುಟ್ಟುಹಾಕುತ್ತೆ ಅಂತ ಹೇಳ್ಬೋದು ನೋಡ್ರಿ. ಆದರೆ ಈ ಒಂದು ಪವಿತ್ರ ಹಬ್ಬ ಕೇವಲ ಆಚರಣೆಯಲ್ಲ, ಸದಾಚಾರ ಮತ್ತು ದಾನ, ಲೋಕೋಪಕಾರದ ಒಂದು ಸಂಕೇತ ಅಂತಂದು ಹೇಳಲಾಗತ್ತೆ ನೋಡ್ರಿ. ದೀಪಾವಳಿ ಹಬ್ಬವನ್ನು ಆಯಾ ಸಂಪ್ರದಾಯಕ್ಕೆ ತಕ್ಕಂತೆ ಎಲ್ಲರೂ ಆಚರಣೆಯನ್ನು ಮಾಡ್ತಾರೆ ಮತ್ತು ದಕ್ಷಿಣ ಭಾರತದ ಕೆಲವೊಂದು ಕಡೆ ಏನಂದ್ರೆ ವಿಭಿನ್ನವಾಗಿ ಆಚರಣೆಯನ್ನು ಮಾಡ್ತಾರೆ. ಇದು ತುಂಬ ದಿವಸಗಳಿಂದ ಪಾಲಿಸಿಕೊಂಡು ಬಂದಿರುವಂಥ ಒಂದು ಹಬ್ಬ ನೋಡ್ರಿ ಮತ್ತು ಆಚರಣೆಯನ್ನು ಕೂಡ ಮಾಡೇ ಮಾಡ್ತಾರೆ. ದಕ್ಷಿಣ ಭಾರತದಲ್ಲಿ ದೀಪಾವಳಿಯ ಒಂದು ದಿನವನ್ನು ಬಲಿಪಾಡ್ಯಮಿ ಅಂತ ಆಚರಣೆ ಮಾಡ್ತಾರೆ. ಈ ದಿನ ಅವರು ರಾಜನನ್ನು ಸ್ಮರಣೆಯನ್ನು ಮಾಡ್ತಾರೆ ನೋಡ್ರಿ. ಬಲಿಪಾಡ್ಯಮಿ ನೋಡ್ರಿ, ಜೀವನದಲ್ಲಿ ನಿಜವಾದ ಸಮೃದ್ಧಿ ಮತ್ತು ಸಂತೋಷದ ಹಾದಿಯನ್ನು ನಮ್ಗೆ ತೋರಿಸುತ್ತೆ ಅಂತಲೇ ಹೇಳ್ಬೋದು. ದಕ್ಷಿಣ ಭಾರತದಲ್ಲಿ ರಾಜ ಬಲಿಯನ್ನು ವಿಶೇಷವಾಗಿ ದೀಪಾವಳಿಯ ದಿನ ಪೂಜೆ ಮಾಡಲಾಗತ್ತೆ. ಇದು ಏನಂತಂದ್ರೆ ರಾಜನ ಒಂದು ಔದಾರ್ಯ ಮತ್ತು ನಮ್ರತೆಯನ್ನು ನಮಗೆ ನೆನಪಿಸುತ್ತೆ. ರಾಜ ಬಲಿಯ ಕತೆ ನೋಡ್ರಿ, ಸಂಪತ್ತು ಮತ್ತು ಶಕ್ತಿಯನ್ನು ಬುದ್ಧಿವಂತಿಕೆಯಿಂದ ಬಳಸಬೇಕನ್ನುವಂಥ ಒಂದು ಪಾಠವನ್ನು ಕಲಿಸುತ್ತೆ ಅಂತ ಹೇಳ್ಬೋದು. ದಕ್ಷಿಣ ಭಾರತದಲ್ಲಿ ಆಚರಿಸಲಾಗುವ ಬಲಿಪಾಡ್ಯಮಿ ಅಥವಾ ಬಲೀಂದ್ರ ಪೂಜೆಯ ಕತೆ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಬಲಿ ಚಕ್ರವರ್ತಿಯ ಕತೆ ಏನಪ್ಪ ಅಂತಂದ್ರೆ, ತ್ರೇತಾಯುಗದಲ್ಲಿ ರಾಜ ಬಲಿ ಚಕ್ರವರ್ತಿ ಏನಂದ್ರೆ ಶಕ್ತಿಶಾಲಿ ಮತ್ತು ಧರ್ಮನಿಷ್ಠ ಆಡಳಿತಗಾರ ಆಗಿರ್ತಾನೆ. ಆತನ ರಾಜ್ಯ ನೋಡ್ರಿ ವಿಶಾಲ ಮತ್ತು ಸಮೃದ್ಧ ಆಗಿರುತ್ತೆ. ಬಲಿ ಚಕ್ರವರ್ತಿ ಏನಂತಂದ್ರೆ ತನ್ನ ಔದಾರ್ಯದಿಂದ ಮತ್ತು ಲೋಕೋಪಕಾರದಿಂದ ಖ್ಯಾತಿಯನ್ನು ಹೊಂದಿರ್ತಾನೆ. ರಾಜ ಬಲಿ ಅಂತನ ಕರೆಯಲ್ಪಡುವಂಥ ಈ ಬಲಿ ಚಕ್ರವರ್ತಿ ನೋಡ್ರಿ, ಯಾವಾಗಲೂ ತನ್ನ ಸಾಮ್ರಾಜ್ಯದ ಹಾಗೂ ಪ್ರಜೆಗಳ ಕಲ್ಯಾಣಕ್ಕಾಗಿ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇರ್ತಾನೆ. ಏನೇ ಮಾಡೋದಿದ್ರೂ ಕೂಡ ಅದು ಪ್ರಜೆಗಳಿಗೆ ಒಳ್ಳೆಯದಾಗುವುದೇ ಅಂತಂದು ಯೋಚನೆ ಮಾಡಿ ಮಾಡ್ತಿರ್ತಾನೆ. ಅಂಥವನು ಏನಪ್ಪ ಅಂದ್ರೆ ಸಂಪತ್ತು ಮತ್ತು ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡಂಥ ರಾಜ ಆಗಿರೋದಿಲ್ಲ. ಆ ಒಂದು ದಿನ ಏನಪ್ಪ ಅಂದ್ರೆ ವಿಷ್ಣು ರಾಜ ಬಲಿಯನ್ನು ಪರೀಕ್ಷೆ ಮಾಡೋದಕ್ಕಾಗಿ ವಾಮನ ಅವತಾರವನ್ನು ತೆಗೆದುಕೊಂಡು ಬಲಿಯಿಂದ 3 ಹೆಜ್ಜೆ ಭೂಮಿಯನ್ನು ದಾನವಾಗಿ ಕೇಳ್ತಾನೆ. ಆಗ ಏನಂತಂದ್ರೆ ರಾಜ ಬಲಿ ಕೂಡ ಅದಕ್ಕೆ ಒಪ್ಕೊಳ್ತಾನೆ. ಮೊದಲು ವಾಮನನು ತನ್ನ ಒಂದು ಹೆಜ್ಜೆಯನ್ನು ಭೂಮಿ ಮೇಲೆ ಮತ್ತು ಇನ್ನೊಂದು ಹೆಜ್ಜೆಯನ್ನು ಆಕಾಶಕ್ಕೆ ಇಡ್ತಾನೆ. ಆ ನಂತರ ಬಲಿಯ ಮೂರನೇ ಹೆಜ್ಜೆಯನ್ನು ಎಲ್ಲಿಡಬೇಕು ಅಂತ ಕೇಳಿದಾಗ ಮಹಾದಾನಿಯಾಗಿರುವಂಥ ಬಲಿ ಏನಪ್ಪ ಅಂದ್ರೆ ತನ್ನ ತಲೆಯನ್ನೇ ಮೂರನೇ ಹೆಜ್ಜೆಯ ಇಡ್ರಿ ಅಂತ, ನನ್ನ ತಲೆ ಮೇಲೆ ಇಡ್ರಿ ಅಂತ ಹೇಳ್ತಾನೆ ನೋಡ್ರಿ. ಆಗ ಆತನ ಒಂದು ನಮ್ರತೆ ಔದಾರ್ಯದಿಂದ ಸಂತಸಗೊಂಡಂಥ ವಿಷ್ಣು ಏನಂತಂದ್ರೆ ಆತನಿಗೆ ಪಾತಾಳ ಲೋಕವನ್ನು ಆಳುವ ವರದಿಯನ್ನು ಕೊಡ್ತಾನಂತ. ಮತ್ತು ಪ್ರತಿ ವರ್ಷ ಕೂಡ ಒಂದು ದಿನ ಅಂದರೆ ಬಲಿಪಾಡ್ಯಮಿ ದಿವಸ ಭೂಮಿಗೆ ಬಂದು ತನ್ನ ಪ್ರಜೆಗಳನ್ನು ಆತ ಭೇಟಿ ಮಾಡುವಂತಹ ವರವನ್ನು ಕೂಡ ನೀಡ್ತಾನೆ. ಈ ಕಾರಣಕ್ಕಾಗಿ ನೋಡ್ರಿ, ದೀಪಾವಳಿಯ ಬಲಿಪಾಡ್ಯಮಿಯನ್ನು ಬಲೀಂದ್ರ ಬರುವ ದಿನ ಅಂತ ಆಚರಣೆ ಮಾಡ್ತಾರೆ. ಬಲೀಂದ್ರನಿಗೆ ಇದನ್ನು ಸಮರ್ಪಣೆಯನ್ನು ಮಾಡ್ತಾರೆ. ಬಲಿಪಾಡ್ಯಮಿ ದಿನ ನೋಡ್ರಿ ಬಲಿರಾಜನನ್ನು ಪೂಜೆಯನ್ನು ಮಾಡಬೇಕು. ಇಂದಿನಿಂದ ಏನಪ್ಪ ಅಂದ್ರೆ ಅದು ಅಂದಿಗೂ ಇಂದಿಗೂ ಆಚರಣೆ ಐತಿ. ದೀಪಾವಳಿಯ ಒಂದು ವಿಶೇಷವಾಗಿ ಈ ಬಲಿಯನ್ನು ಆಚರಣೆ ಮಾಡ್ತಾರೆ ನೋಡಿರಿ. ಈ ಸಂಪ್ರದಾಯವನ್ನು ಪುರಾಣಗಳಲ್ಲಿ ಕೂಡ ಉಲ್ಲೇಖ ಮಾಡಲಾಗೈತಿ. ಮತ್ತು ರಾಜ ಬಲಿಯ ಔದಾರ್ಯ, ನಮ್ರತೆ ಮತ್ತು ಲೋಕೋಪಕಾರವನ್ನು ನೆನಪಿಸಿಕೊಳ್ಳುವಂಥ ಅವಕಾಶವಾಗಿ ಕಾರ್ಯನಿರ್ವಹಿಸುತ್ತಂತ ಹೇಳ್ಬೋದು. ರಾಜ ಬಲಿ ತನ್ನ ಪ್ರಜೆಗಳನ್ನು ಭೇಟಿ ಮಾಡಲು ಮತ್ತು ಅವರಿಗೆ ತನ್ನ ಆಶೀರ್ವಾದವನ್ನು ನೀಡ್ತಾನೆ ಅನ್ನೋವಂಥ ಒಂದು ನಂಬಿಕೆ ಇದೆ. ಈ ದಿನದಂದು ಏನಂದರೆ ಜನರು ಬಲಿಯ ವಿಗ್ರಹ ಅಥವಾ ಚಿತ್ರದ ಮುಂದೆ ದೀಪಗಳನ್ನು ಬೆಳಗಿಸ್ತಾರೆ ಮತ್ತು ಸಿಹಿ ತಿಂಡಿಗಳನ್ನು ಅರ್ಪಿಸ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಅವರ ಮಹಿಮೆಯನ್ನು ಕೂಡ ನೆನಪಿಸಿಕೊಳ್ತಾರೆ. ಈ ಹಬ್ಬ ನೋಡ್ರಿ ಸಂಪತ್ತು ಮತ್ತು ಅಧಿಕಾರವನ್ನು ಕೇವಲ ತನಗಾಗಿ ಅಲ್ಲ ಮತ್ತು ಇತರರ ಮತ್ತು ಸಮಾಜದ ಪ್ರಯೋಜನಕ್ಕಾಗಿ ಬುದ್ಧಿವಂತಿಕೆಯಿಂದ ಬಳಸಬೇಕು ಅಂತಂದು ನಮಗೆ ಕಲಿಸುತ್ತೆ ನೋಡ್ರಿ. ಈ ಅರ್ಥದಲ್ಲಿ ದೀಪಾವಳಿ ಕೇವಲ ಆಚರಣೆ ಅಲ್ಲ, ಬದಲಿಗೆ ನೈತಿಕತೆ ಮತ್ತು ಆಧ್ಯಾತ್ಮಿಕತೆಯ ಒಂದು ಸಂದೇಶವನ್ನು ನೀಡುತ್ತೆ ಅಂತ ಹೇಳ್ಬೋದು. ದೀಪಾವಳಿ ಹಬ್ಬದ ಸಮಯದಲ್ಲಿ ನೋಡ್ರಿ ಬಲಿಪಾಡ್ಯಮಿ ಎಂದು ರಾಜ ಬಲಿಯನ್ನು ಗೌರವಿಸಲಾಗುತ್ತೆ. ಮತ್ತು ಬಲಿಚಕ್ರವರ್ತಿಯನ್ನು ಈ ದಿನದಂದು ದೀಪವನ್ನು ಬೆಳಗಿಸುವುದರಿಂದ ಗೌರವವನ್ನು ನೀಡಲಾಗುತ್ತೆ. ಈ ದಿನ ಮನೆಯಲ್ಲಿ ವಿಶೇಷ ರೀತಿಯ ಖಾದ್ಯವನ್ನು ತಯಾರಿಸಿ ಹಬ್ಬವನ್ನು ಕೂಡ ಆಚರಣೆಯನ್ನು ಮಾಡ್ಲಾಗ್ತಾರೆ ನೋಡ್ರಿ. ಇದಿಷ್ಟು ದೀಪಾವಳಿ ಹಬ್ಬದ ಬಲಿಪಾಡ್ಯಮಿಯ ಒಂದಷ್ಟು ಮಾಹಿತಿ. ಈ ಒಂದು ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ ಮತ್ತು ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.